ಹರೇ ಶ್ರೀನಿವಾಸ. ಶ್ರೀ ವಿಜಯದಾಸರಿಂದ ರಚಿತವಾದ ಹರಿನಾಮ ಸುಳಾದಿ. ಹರಿನಾಮ ಲಕ್ಷ್ಮಿ ಕಾಣೋ ದಾರಿದ್ರ ಜನರಿಗೆ, ಹರಿನಾಮ ಬ್ರಹ್ಮ ಕಾಣೋ ಅಲ್ಪಾಯುವುಳ್ಳ ಜನಕ್ಕೆ, ಹರಿಪಾದ ಪಾಶ ಕಾಣೋ ದುರಿತಗನಾವಳಿಗೆ, ಹರಿನಾಮ ಗರುಡ ಕಾಣೋ ಕಾಲಾಖ್ಯ ಸರ್ಪಗಳಿಗೆ, ಹರಿನಾಮ ಶೇಷ ಕಾಣೋ ಜ್ಞಾನಧನ ಪಾಲಿಪುದಕ್ಕೆ, ಹರಿನಾಮ ರುದ್ರ ಕಾಣೋ ಭವವೆಂಬ ಮೃತ್ಯುವಿಗೆ, ಹರಿನಾಮ ಇಂದ್ರ ಕಾಣೋ ದುಷ್ಕರ್ಮ ಪರ್ವತಕ್ಕೆ, ಹರಿನಾಮ ಸೂರ್ಯ ಕಾಣೋ ಅಜ್ಞಾನ ಕತ್ತಲೆಗೆ, ಹರಿನಾಮ ಚಂದ್ರ ಕಾಣೋ ಹೃತ್ತಾಪ ನಿರ್ಮೂಲಕ್ಕೆ, ಹರಿನಾಮ ವರುಣ ಕಾಣೋ ತುಷ್ಟಿಯ ಕೊಡುವುದಕ್ಕೆ, ಹರಿನಾಮ ಅಗ್ನಿ ಕಾಣೋ ದುರಿತ ಕಾನನಕ್ಕೆ, ಹರಿನಾಮ ಬಡಬಾನಲವೋ ಬಹುದುಃಖ ಸಾಗರಕ್ಕೆ, ಹರಿನಾಮ ಸಂಜೀವನವೋ ಮೃತ್ಯುಪ್ರಾಯ ಜೀವಿಗಳಿಗೆ, ಹರಿನಾಮ ವೈದ್ಯ ಕಾಣೋ ಭವರೋಗ ಕಳೆಯುವುದಕ್ಕೆ, ಹರಿನಾಮ ಗಂಗೆ ಕಾಣೋ ಮನಮಲವ ಕಳೆಯುವುದಕ್ಕೆ, ಹರಿನಾಮ ಕಲ್ಕಿ ಕಾಣೋ ಅನಾಚಾರ ಬಿಡಿಸೋದಕ್ಕೆ, ಹರಿನಾಮ ಪ್ರಾಣ ಕಾಣೋ ಇಂದ್ರಿಯಂಗಳ ಬಲಕ್ಕೆ, ಹರಿನಾಮ ವ್ಯಾಘ್ರ ಕಾಣೋ ಆಪತ್ತು ಮೃಗಗಳಿಗೆ, ಹರಿನಾಮ ಸಿಂಹ ಕಾಣೋ ಆನೆ ಎಂಬೋ ಕದಳಿಗೆ, ಹರಿನಾಮ ಶಸ್ತ್ರ ಕಾಣೋ ಕಾಮಬಲ ಕಂಡ್ರಿಪುದಕ್ಕೆ, ಹರಿನಾಮ ವಿತ್ತ ಕಾಣೋ ಸತ್ಕರ್ಮ ಕಾಂಬೋದಕ್ಕೆ, ಹರಿನಾಮ ಆಭರಣ ಕಾಣೋ ಶರೀರಾಲಂಕಾರಕ್ಕೆ, ಹರಿನಾಮ ಅಂಬರ ಕಾಣೋ ಭಯವೆಂಬೋ ಶೀತಕ್ಕೆ, ಹರಿನಾಮ ವಜ್ರ ಪಂಜರ ಕಾಣೋ ಶರಣರ ಕುಲಕೋಟಿಗೆ, ಹರಿನಾಮ ನೆನೆದವರ ಅಶುಭವೇ ಓಡಿಸುವುದು, ಹರಿನಾಮ ನಂಬಿದರೆ ಸರ್ವದೃಷ್ಟಿಗೋಚರ, ಹರಿನಾಮ ಆವಾವ ಅಪೇಕ್ಷಿತ ಕೊಡುವುದು, ಹರಿಮಾರುತಿ ನಮ್ಮ ವಿಜಯ ವಿಠಲರೇಯ, ಹರಿಯಂದ ಮನುಜಗೆ ಹರುಷ ಪ್ರವಾಹವೆನ್ನೋ. ಹರೇ ಶ್ರೀನಿವಾಸ.